ಅದು ಕಮರ್ಷಿಯಲ್ ಆಯಿತು.
ಕಮರ್ಷಿಯಲ್.
ಎರಡರಿಂದ ಸ್ಟಾರ್ಟ್ ಮಾಡಿರಿ, ಎರಡಕ್ಕೆ ನಾಲ್ಕು ಮಾಡಿರಿ. ಅದೇ ಹತ್ತು ವರ್ಷ ನಂತರ ಇಪ್ಪತ್ತು ನಿಮ್ಮ ಕಡೆ ಇರ್ತಾವೆ, ನೂರು ಅಥವಾ ಇರ್ತಾವೆ. ನೀವು ಬೆನ್ನು ಎಲ್ಬು ಅಂದ್ರೆ ಹೆಂಗಪ್ಪ ಅಂದ್ರೆ, ಹಾಂ ಏನೂ ಇಲ್ಲ ನನ್ನ ರೈತನ ಕಡೆ, ಈಗ ಬರೇ ಬೆಳೆ ಮ್ಯಾಗ ಡಿಪೆಂಡ್ ಅದೀನಿ, ವರ್ಷದ ಬೆಳೆ, ಕೆಲವು ಆರು ತಿಂಗಳ ಬೆಳೆ ಈ ಥರ ಅದಾವೆ. ಮತ್ತು ನಿಮ್ಗೆ ನಾಲ್ಕುನೂರು ಒಂದು ಸಾವಿರ ಇದು ಒಂದು ತಿಂಗಳ ಎಷ್ಟು ದಿನಕ್ಕೆ ಹದಿನಾಲ್ಕು ನೂರು ಪಗಾರ ಆಯಿತು, ಹದಿನಾಲ್ಕು ನೂರು. ಹಾಂ ಖರ್ಚು ಒಂದು ನಾಲ್ಕುನೂರು ತೆಗೀರಿ, ಸಾವಿರ ರೂಪಾಯಿನೇ ಉಳೀತು, ಮೂವತ್ತು ಸಾವಿರ ಅದು ತಿಂಗಳ, ಇದೊಂದು ಇಪ್ಪತ್ತೈದು ಸಾವಿರ ಸಾಕಲ್ಲ, ಐವತ್ತು ಐವತ್ತಾರು ಸಾವಿರ ರೈತಗೆ ಸಿಕ್ತು. ಮೆಕ್ಕೆಜೋಳ ಒಂದು ಎಕರೆ ಹಾಕಿದ್ರೆ ಐವತ್ತು ಸಾವಿರ ನೀವು ಐದು ತಿಂಗಳು ಹೋಗ್ತದೆ, ಕರೆಕ್ಟ್ ರೀ? ಹ್ಞೂ. ಇದನ್ನೇ ನಾವು ಇಡೀ ವರ್ಷಕ್ಕೆ ಇಲ್ಲಪ್ಪ ಅಂದ್ರೆ ನೂರಿಂದ ನೂರ ಐವತ್ತು ಮರಿಯನ್ನು ಮಾರಾಟ ಮಾಡ್ತೀವಿ. ಪ್ಲಸ್ ಐದುನೂರು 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 ಕೋಳಿದ ಬ್ಯಾಚ್ ಮಾಡ್ತೀವಿ. ಅವು ನಾಲ್ಕು ಇಪ್ಪತ್ತು ಇಪ್ಪತ್ತು ಟ್ರಾಲಿ ಗೊಬ್ಬರ ಹೊಂಟ್ತದ ನಿಮಗೆ ಇಡೀ ವರ್ಷಕ್ಕೆ. ಒಂದು ಸಣ್ಣ ರೈತ ಈಗ ಏಳು ಸಾವಿರ ರೂಪಾಯಿ ಎಂಟು ಸಾವಿರ ರೂಪಾಯಿ ಟ್ರಾಲಿ ರೇಟ್ ನಡೆದದು. ಸೊ ಲೋಕಲ್ ನಾ ಹೇಳಿದೆ ಅಲ್ಲ, ಮೌಸಕತ್ತೆ ಬೇರೆ ಲೋಕಲ್ ಬ್ರೀಡ್ ಬರ್ತಾವೆ, ಅದನ್ನು ಸಾಕ್ಬಿಟ್ಟು ನೀವು ಮಾರಾಟ ಮಾಡ್ಬೋದು. ಮೂರು ಮೂರು ತಿಂಗಳ ಬ್ಯಾಚ್ ಅಥವಾ ನಾಲ್ಕು ನಾಲ್ಕು ತಿಂಗಳ ಬ್ಯಾಚ್ ಮಾರಾಟ ಮಾಡ್ಬೋದು. ಇದು ಅದರಿಂದನೇ ಡೆವಲಪ್.
ಹಾಂ, ಎಷ್ಟು ಸರ? ಎಷ್ಟು?
ನಾಲ್ಕು ಹೆಣ್ಣು ಒಂದು ಗಂಡ.
ಒಂದು ಎಷ್ಟು ವರ್ಷದಿಂದ ಸರ್?
ಹಾಂ, ಮರಿ ಇಷ್ಟು ಮರಿ ಒಂಬತ್ತು ವರ್ಷ ಹಿಂದ್ರಿ.
ಹಿಂದೆ ಒಂಬತ್ತು ವರ್ಷದಿಂದ.
ಇಪ್ಪತ್ತು ಫೀಟ್ ಶೆಡ್ ಇತ್ತು ನಮ್ಮದು, ಅಷ್ಟೇ ಶೆಡ್ಲಿಂದ ಸ್ಟಾರ್ಟ್ ಮಾಡಿರೋದು ನಾವು.
ಹಾಂ ಹಾಂ. ಹ್ಞೂ.
ಇವೆಲ್ಲ ನೀವು ಕಟ್ ಸೈಜ್ ನೋಡ್ಬೋದು. ಇದು ನಾವು ಈ ಶೆಡ್ ಮಾಡ್ಬೇಕಾದ್ರೆ ನನಗೆ ಒಂಬತ್ತು ವರ್ಷ ಕಾಲಾವಧಿ ಹೋಗ್ಯದ.
ಹಾಂ ಹಾಂ.
ಒಂಬತ್ತು ವರ್ಷನೇ ಐದು ಸರಿ ಶೆಡ್ ಮಾಡೀನಿ ನಾ. ಇಪ್ಪತ್ತು ಫೀಟ್ ಇಪ್ಪತ್ತು ಫೀಟ್ ಇಪ್ಪತ್ತು ಫೀಟ್ ಈ ಥರ ಮಾಡ್ಕೋತ ಮಾಡ್ಕೋತ ನೂರು ಫೀಟಿಗೆ ಬಂದ್ವಿ. ಇವು ಎಲ್ಲ ಮರಿಗಳನ್ನು ನಮ್ಮಲ್ಲೇ ಹುಟ್ಟಿ ಬೆಳೆದಿರೋದು, ನಮ್ಮನ್ನೇ ಮರಿ, ನಾವೇನು ಕೊಂಡ್ಕೊಂಡು ತೊಗೊಂಬಂದಿಲ್ಲ. ಸ್ಟಾರ್ಟಿಂಗ್ನಾಗ ಏನು ಕೊಂಡ್ಕೊಂಡು ತೊಗೊಂಬಂದಿವಿ ಅದೇ ಒಂದು ಖರೆ.
ಹ್ಞೂ.
ಅದ್ರ ನಂತರ ನಮ್ಮಲ್ಲೇ ಹುಟ್ಟಿ ಬೆಳೆದವು, ನಮ್ಮಲ್ಲೇ ನಾವು ಡೆವಲಪ್ ಮಾಡ್ಕೋತ ಬಂದ್ವಿ. ರೈತರಿಗೆ ನಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾ ಈ ಬಿಸ್ನೆಸ್ ಏನೈತಲ್ಲ ಇದು, ಈಗ ನೀವು ರೈತನ ಬೆನ್ನೆಲುಬು ಅನ್ಬೋದು ನಾವು.
ಕರೆಕ್ಟ್ ಹೌದು ಸರ್.
ಈಗಿನ ಮಂದಿ ಏನು ಎಜುಕೇಟೆಡ್ ಇದ್ರನ್ನ ಎಂಟರ್ಫೇರ್ ಆಗತ್ತಾರ, ಅವ್ರು ಕಮರ್ಷಿಯಲಿ ತೊಗೊಳತ್ತಾರ.
ಕಮರ್ಷಿಯಲಿ ಭಾಳ ಉಪಯೋಗ ಮಾಡ್ಕ ಮಾಡ್ಕೊಂಡಾಗ ಎಡವಾಕತ್ತಾರ ಈಗ.
ಹಾಂ,
ಹಂಗಾಗಿ ಹತ್ತರಾಗ ಎಂಟು ಶೆಡ್ ಬಂದಾಗ್ಯಾವ, ಎರಡು ಅದ.
ಚಾಲು ಅದಾವ. ಯಾಕಪ್ಪ ಅಂದ್ರೆ ಅವ್ರ ಈಗ ದುಡ್ಡು ಐತು ಒಮ್ಮೆ ಐವತ್ತರ ತಗೋ, ಅದು ಹಂಗೆ ಅಲ್ರಿ.
ಕರೆಕ್ಟ್ ಸರ್.
ಈಗ ನೀವು ಒಂದು ಹೈನುಗಾರಿಕೆ ಸ್ಟಾರ್ಟ್ ಮಾಡ್ತೀರಿ, ಒಮ್ಮೆ ಹತ್ತು ಎಮ್ಮೆ ಇಪ್ಪತ್ತು ಎಮ್ಮೆ ತರಕಾಗ್ತದ, ಅದು ಕಮರ್ಷಿಯಲ್ ಆಯಿತು.
ಕಮರ್ಷಿಯಲ್.
ಎರಡರಿಂದ ಸ್ಟಾರ್ಟ್ ಮಾಡಿರಿ, ಎರಡಕ್ಕೆ ನಾಲ್ಕು ಮಾಡಿರಿ, ಅದೇ ಹತ್ತು ವರ್ಷ ನಂತರ ಇಪ್ಪತ್ತು ನಿಮ್ಮ ಕಡೆ ಇರ್ತಾವೆ, ನೂರು ಅಥವಾ ಇರ್ತಾವೆ. ನಿಮ್ಮ ಶ್ರಮ ಹೆಂಗಿರ್ತದೆ ಅದ್ರ ಮೇಲೆ ಡಿಪೆಂಡ್ ಐತಿ. ಅದು ನಿಮ್ದು ಡೆವಲಪ್ಮೆಂಟು, ಅದು ನಿಮ್ಮ ಪ್ರಾಫಿಟ್, ಅದು ನಿಮ್ಮದು ಎಲ್ಲನೂ ನೀವು ಇದು ಅದನ್ನೇ ಅನ್ಕೊಂಡಿರ್ರಿ, ಅನ್ಕೊಂಡಂಗೆ ಆಗ್ಯದಪ್ಪ ಅಂದ್ರೆ. ಈಗ ನೋಡ್ರಿ ಹತ್ತು ಸಾಕಿವಿ, ಇದೇ ಗ್ರಾಫ್ ನಾವು ಮೂರು ವರ್ಷ ಅಥವಾ ಐದು ವರ್ಷ ನಂತರ ನೋಡಿದ್ರೆ ಐವತ್ತು ನಮ್ಮ ಕಡೆ ಇರ್ತಾವೆ ಅಥವಾ ನೂರು ಇರ್ತಾವೆ.
ಅದು ನಿಮ್ದು ಪ್ಲಸ್. ಇದು ಈಗ ನೋಡ್ರಿ, ಒಂದು ಮರಿ ಕಿಮ್ಮತ್ತು ಇಪ್ಪತ್ತು ಸಾವಿರ ಅದ ಅನ್ಕೋರಿ. ನೂರು ನಿಮ್ಮ ಕಡೆ ಅದು ಅಂದ್ರೆ ಎಷ್ಟು ಐತ್ರಿ? ಇಪ್ಪತ್ತು ಲಕ್ಷ ಆಯ್ತು. ಅದು ನಿಮ್ದು ಆದಾಯನೇ. ಪ್ಲಸ್ ನೀವು ಮರಿಗಳು ಮಾಡ್ಕೋತ ಮಾರ್ಕೋತ ಇಷ್ಟು ಮಾಡೀರಿ, ಪ್ಲಸ್ ಪಾಯಿಂಟೇ ಅಲ್ಲ ಇದು, ಏನು ತಪ್ಪೇನಲ್ಲ.
ಹ್ಮ್
ಶೆಡ್ನು ಮಾಡ್ಕೊಂಡಿರಿ ಅದ್ರನ್ಯಾಗೆ. ಇದು ಒಮ್ಮೆ ಇನ್ವೆಸ್ಟ್ಮೆಂಟ್ ಮಾಡೋದೇನು, ಇದು ಮಾಡ್ಕೋತ ಮಾಡ್ಕೋತ ಇದು ರೈತಗನ ಬೆನ್ನ ಎಲ್ಬು ಅಂದ್ರೆ ಹೆಂಗಪ್ಪ ಅಂದ್ರೆ, ಹಾಂ ಏನೂ ಇಲ್ಲ ನನ್ನ ರೈತನ ಕಡೆ, ಈಗ ಬರೇ ಬೆಳೆ ಮ್ಯಾಗ ಡಿಪೆಂಡ್ ಅದೀನಿ, ವರ್ಷದ ಬೆಳೆ, ಕೆಲವು ಆರು ತಿಂಗಳ ಬೆಳೆ ಈ ಥರ ಅದಾವೆ. ಮತ್ತು ಆರಾರು ತಿಂಗಳು ಏನು ಮಾಡೋದಪ್ಪ ಅಂದಾಗ ರೈತಗೆ ಬೆನ್ನೆಲುಬು ಬಂದ್ಬಿಟ್ಟು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಸು ಸಾಕಾಣಿಕೆ. ಹಸು ಏನಪ್ಪ, ಎರಡು ಹಸು ಸಾಕೀನಿ, ಡೈಲಿ ಒಂದು ಹತ್ತು ಲೀಟ್ರ್ ಬರ್ತದೆ, ಹತ್ತು ಹನ್ನೆರಡು ಲೀಟ್ರ್ ಬರ್ತದೆ. ಎರಡು ಲೀಟ್ರ್ ಮನೆ ಇಟ್ಕೋತೀನಿ, ಹೊಟ್ಟೆ ತುಂಬ ತಿಂತೀನಿ ಉಣ್ತೀನಿ, ಹತ್ತು ಲೀಟ್ರ್ನ ಮಾರ್ತೀನಿ. ಐವತ್ತು ರೂಪಾಯಿಲೇನು ಮಾರಿದ್ರೆ ಸಾವಿರ ರೂಪಾಯಿ ನನ್ನ ಜೇಬನ್ಯಾಗ ಐತಿ. ಇದು ಒಂದು ಸಾವಿರ ರೂಪಾಯಿ ಆದಾಯ ಆಯಿತು. ಒಂದು ಹತ್ತು ಆಡನ ಸಾಕೊಂಡಿನಿ. ಹತ್ತು ಆಡಕ್ಕೆ ನನಗೆ ಏನೈತಿ, ಹದಿನೈದು ಮರಿ ಬರ್ತಾವೆ. ಹತ್ತು ಮರಿ ಮಾರ್ತೀನಿ ಅಥವಾ ಐದು ಮರಿ ಇಟ್ಕೋತೀನಿ, ಅಥವಾ ಹತ್ತು ಮರಿ ಇಟ್ಕೋತೀನಿ, ಐದು ಮರಿ ಮಾರ್ತೀನಿ. ಏನೇ ಒಂದು ಒಂದು ಏನೇ ಲೋಕಲ್ ಆಡ ಸಾಕ್ರಿ, ಯಾವುದೇ ಸಾಕ್ರಿ, ಐದೈದು ಸಾವಿರ ರೂಪಾಯಿ ಅಂತೂ ಮರಿದು ಬಂದೇ ಬರ್ತದೆ. ಆರು ತಿಂಗಳಿಗೆ ಹತ್ತು ಮರಿ ಮಾರಿದ್ರಂದ್ರೆ ಐದು ಹತ್ತಲೆ ಐವತ್ತು ಸಾವಿರ. ಆ ಐದು ಆರು ತಿಂಗಳಾಗ ನಿಮಗೆ ಹತ್ತು ಸಾವಿರ ರೂಪಾಯಿ ಮಂತ್ಲಿ ಇನ್ಕಮ್ ಅದು ಆಯಿತು. ಒಂದು ನೂರು ಕೋಳಿ ಸಾಕೀನಿ, ದಿನ ಒಂದು ಐವತ್ತೇ ಮೊಟ್ಟೆ ಇಡ್ತಾವೆ, ಐವತ್ತು ಇಡಲ್ಲ. ಐವತ್ತು ಮೊಟ್ಟೆ ಜವಾರಿ ನಾನು ನಾಟಿ ಸಾಕೀನಿ. ಅದ್ರಾಗ ಏನಪ್ಪ ಅಂದ್ರೆ ಒಂದು ಮಾರ್ಕೆಟ್ನ್ಯಾಗ ಹತ್ತು ರೂಪಾಯಿ ರೇಟ್ ಐತಂದ್ರೆ ನಾ ಎಂಟು ರೂಪಾಯಿಗೆ ಮಾರ್ತೀನಿ ಅನ್ಕೋರಿ. ಹಾಂ, ಐವತ್ತು ಮೊಟ್ಟೆ ಅಲ್ಲೊಂದು ನಾಲ್ಕುನೂರು ರೂಪಾಯಿ ಸಿಗ್ತಾ ಇಡೀ ದಿನ. ಮತ್ತು ನಿಮ್ಗೆ ನಾಲ್ಕುನೂರು ಒಂದು ಸಾವಿರ ಇದು ಒಂದು ತಿಂಗಳ ಎಷ್ಟು ದಿನಕ್ಕೆ ಹದಿನಾಲ್ಕು ನೂರು ಪಗಾರ ಆಯಿತು, ಹದಿನಾಲ್ಕು ನೂರು. ಹಾಂ, ಖರ್ಚು ಒಂದು ನಾಲ್ಕುನೂರು ತೆಗೀರಿ, ಸಾವಿರ ರೂಪಾಯಿನೇ ಉಳೀತು. ಮೂವತ್ತು ಸಾವಿರ ಅದು ತಿಂಗಳ, ಇದೊಂದು ಇಪ್ಪತ್ತೈದು ಸಾವಿರ ಸಾಕಲ್ಲ, ಐವತ್ತು ಐವತ್ತಾರು ಸಾವಿರ ರೈತಗೆ ಸಿಕ್ತು. ಮೆಕ್ಕೆಜೋಳ ಒಂದು ಎಕರೆ ಹಾಕಿದ್ರೆ ಐವತ್ತು ಸಾವಿರ ನೀವು ಐದು ತಿಂಗಳು ಹೋಗ್ತದೆ, ಕರೆಕ್ಟ್ ರೀ. ಈ ಥರ ಮ್ಯಾನೇಜ್ಮೆಂಟ್ ಮಾಡ್ಕೊಂಡನ ನೀವು ಮಾಡ್ಬೋದು. ಇದು ಒಂದು ಸಣ್ಣ ರೈತಂದ ಮ್ಯಾನೇಜ್ಮೆಂಟ್ ಹೇಳ್ದನ. ಇದನ್ನೇನು ಇದೇ ಸೇಮ್ ಇರಲ್ಲ, ನೆಕ್ಸ್ಟ್ ಇಯರ್ ನಿಮ್ಗೆ ಹತ್ತಕ್ಕೆ ಇಪ್ಪತ್ತು ಡಬಲ್ ಅದು ಅದು ಮಾಡ್ಕೊಂಡ್ರಿ. ಅಯ್ಯೋ ನೂರಕ್ಕೆ ಒಂದು ಹತ್ತು ಮೊಟ್ಟೆ ಇಟ್ಕೊಂಡು ಇಟ್ಕೊಂಡು ಅದಕ್ಕೆ ನಾನು ನೂರಕ್ಕೆ ಸಾವಿರನೂ ಮಾಡ್ಬೋದು ಕೋಳಿಗಳನ್ನು ಐದು ವರ್ಷ ನಂತರ.
ಹ್ಮ್
ಈ ಈ ಪ್ಲಾನ್ ಪ್ರಕಾರ ನಾವು ಹೋದೇವಪ್ಪ ಅಂದ್ರೆ ರೈತಿಗೆ ದೊಡ್ಡ ದೊಡ್ಡ ನೌಕರಿಯನ್ನು ಸೈಡ್ ಒಯ್ಬೋದು.
ಸರ್, ಈಗ ಎಷ್ಟು ಅದಾವ ಸರ್ ನಿಮ್ಮ ಕಡೆ ಟೋಟಲ್ ಆಗಿ?
ಈಗ ಇವು ಟೋಟಲ್ ನಮ್ಮ ಒಂದು ನೂರು ಅದಾವ ರೀ ದೊಡ್ಡ.
ಹ್ಮ್
ಆಮೇಲೆ ಮರಿಗಳು ಏನದಾವ ಕಂಟಿನ್ಯೂಸ್ ಆಗಿ ನಾವು ಮಾರಾಟ ಮಾಡ್ತಿರ್ತೀವಿ.
ಹ್ಮ್
ಹ್ಞೂ ಇದನ್ನೇ ನಾವು ಇಡೀ ವರ್ಷಕ್ಕೆ ಇಲ್ಲಪ್ಪ ಅಂದ್ರೆ ನೂರಿಂದ ನೂರ ಐವತ್ತು ಮರಿಯನ್ನ ಮಾರಾಟ ಮಾಡ್ತೀವಿ. ಪ್ಲಸ್ ಐದುನೂರು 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 ಕೋಳಿದು ಬ್ಯಾಚ್ ಮಾಡ್ತೀವಿ. ಅವು ನಾಲ್ಕು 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 ತಿಂಗಳಿಗೆ ಮಾರಾಟ ಮಾಡ್ತೀವಿ. ನಾಟಿ ಕೋಳಿ ತೊಗೊಂಬರ್ತೀವಿ, ದೊಡ್ಡದು ಮಾಡ್ತೀವಿ, ಮಾರಾಟ ಮಾಡ್ತೀವಿ. ಮತ್ತು ಈ ಥರ ಏನೈತಿ ಬೆಳೆಗಳು ಅದಾವೆ, ಅದು ಆರು ತಿಂಗಳ ಬೆಳೆ ಐತಿ, ವರ್ಷದ ಬೆಳೆ ಐತಿ, ಅವು ಯೂಶ್ವಲಿ ಹೋಗ್ತಿರ್ತಾವೆ ಬರ್ತಿರ್ತಾವೆ. ಸ್ಪೆಷಲಿ ಏನಪ್ಪ ಅಂದ್ರೆ ಯಾವುದೇ ಒಂದು ನಿಮ್ಮ ದುಡ್ಡು ಎಲ್ಲಿ ಹೊಂಟ್ತದ, ಇದು ಗೊಬ್ಬರನಾಗೆ ಹೊಂಟ್ತದೆ.
ಹಾಂ
ಇಪ್ಪತ್ತು ಇಪ್ಪತ್ತು ಟ್ರಾಲಿ ಗೊಬ್ಬರ ಹೊಂಟದ ನಿಮಗೆ ಇಡೀ ವರ್ಷಕ್ಕೆ. ಒಂದು ಸಣ್ಣ ರೈತ ಈಗ ಏಳು ಸಾವಿರ ರೂಪಾಯಿ ಎಂಟು ಸಾವಿರ ರೂಪಾಯಿ ಟ್ರಾಲಿ ರೇಟ್ ನಡೆದದು ಗೊಬ್ಬರದ ರೀ, ಕರೆಕ್ಟ್ ರೀ?
ಕರೆಕ್ಟ್.
ಮತ್ತು ಈಗ ಒಮ್ಮೆ ಹಾ ನಾ ಒಬ್ಬ ರೈತ, ನನ್ನ ನಾಲ್ಕು ಎಕರೆ ಜಮೀನು ಅದ, ಈಗ ನಾ ಏನೇ ಒಂದು ಬೆಳೆ ಹಚ್ಚತ್ತೀನಿ ಅಂದ್ರೆ ಒಮ್ಮೆ ಈಗ ಎಕರೆಗೆ ಎಂಟು ಟ್ರ್ಯಾಕ್ಟರ್ ರೆಫರ್ ಮಾಡ್ತಾರೆ. ಎಂಟು ಅಟ್ಲೀಸ್ಟ್ ಎಂಟು ಟ್ರ್ಯಾಕ್ಟರೇ ಒಗಿಬೇಕು ಎಕರೆಗೆ. ಮತ್ತು ನಾಲ್ಕು ನಾಲ್ಕು ಎಕರೆ ಜಮೀನು ಅಥವಾ ಒಂದೇ ಒಂದೇ ಎಕರೆ ಹಿಡೀರಿ, ಹತ್ತು ಟ್ರಾಲಿ ನೀವು ತಂದು ಒಗಿಬೇಕಂದ್ರೆ ಏಳು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಎಲ್ಲಿ ತೊಗೊಂಬರೋದು? ಆಗಲ್ಲ.
ಹ್ಞೂ, ಆಗಲ್ಲ.
ಒಮ್ಮೆ ಹತ್ತು ಟ್ರಾಲಿ ತಂದು ಹೋಗಿ ಅಂದ್ರೆ ಒಂದು ಸಾಧಾರಣ ರೈತಗೆ ಎಲ್ಲ ಆಗ್ತದೆ ರೀ? ಆಗಲ್ಲ. ಮತ್ತು ನಿಮ್ಮಲ್ಲಿ ಫ್ರೀ ಆಫ್ ಕಾಸ್ಟ್ ಬರ್ಲಿಕ್ತದ, ಇದಕ್ಕೆ ಏನು ತಿನ್ನಿಸ್ಲಿಕ್ತದೆ ನಿಮಗೆ ರಿಟರ್ನ್ಯಾಗ ಕೊಡ್ಲಿಕ್ತದ. ಅದನ್ನೇ ನೀವು ಮತ್ತೆ ಭೂಮಿ ಕೊಡ್ಲಿಕ್ತೀರಿ, ಭೂಮಿ ನಿಮಗೆ ರಿಟರ್ನ್ ಕೊಡ್ಲಿಕ್ತದ. ಇದು ಒಂದು ಸೈಕಲ್ ಇದ್ದಂಗೆ.
ಹ್ಞೂ
ಪ್ರಾಣಿಗಳು ಸಾಕು ಅನ್ನೋದೇ ಇದ್ರ ಸಂಬಂಧ.
ಹ್ಞೂ
ನಿಜವಾದ ರೈತ ಇರೋ ಪ್ರಾಣಿಗಳು ಸಾಕ್ಬೇಕು.
ಹ್ಞೂ
ಪ್ರಾಣಿಗಳು ಸಾಕ್ ಸಾಕಿದ್ರಂದ್ರೆ ಆಟೋಮೆಟಿಕ್ಕಾಗಿ ನಿಮಗೆ ನಿಮ್ದು ಏನು ಭೂಮಿ ಐತಿ ಭೂಮಾಗಿ ಆತದ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ಮಾಂಸಕ್ಕಾಗಿ ಸಾಕಿದ್ರ ಸರ,
ಹಾಂ ಬರ್ರಿ ಕಾಕೋರ್. ಹಾಂ ಹಾಂ
ಇದು ಮಾಂಸಕ್ಕಾಗಿ ಸಾಕಿದ್ರೆ ಈಗಿನ ಬೆಲೆ ರೇಟಿಗೆ ಎಷ್ಟಿರ್ಬೋದು ಸರ್ ಒಂದು ಮರಿಗೆ?
ಸರ್, ಆ್ಯಕ್ಚುಲಿ ಇದು ಇನ್ನು ಮಾಂಸಕ್ಕೆ ಎಲ್ಲೂ ಹೊಂಟಿಲ್ಲ.
ಹಾಂ.
ಇದು ಬಂದುಬಿಟ್ಟು ಇನ್ನು ಬ್ರೀಡಿಂಗ್ ಸಂಬಂಧ ಹೊಂಟೈತಿ.
ಹ್ಞೂ
ನಾವು ಮೂರು ತಿಂಗಳು ಮರಿ ಹದಿನೆಂಟು ಸಾವಿರ ರೂಪಾಯಿಗೆ ಮಾರ್ತೀವಿ ಪ್ಯೂರ್ ಬ್ರೀಡ್ ಇರೋದ್ರಿಂದ. ಸೊ ಲೋಕಲ್ ನಾ ಹೇಳಿದೆ ಅಲ್ಲ, ಮಾಂಸಕ್ಕತ್ತೆ ಬೇರೆ ಲೋಕಲ್ ಬ್ರೀಡ್ ಬರ್ತಾವೆ, ಅದನ್ನು ಸಾಕ್ಬಿಟ್ಟು ನೀವು ಮಾರಾಟ ಮಾಡ್ಬೋದು. ಮೂರು ಮೂರು ತಿಂಗಳ ಬ್ಯಾಚ್ ಅಥವಾ ನಾಲ್ಕು ನಾಲ್ಕು ತಿಂಗಳ ಬ್ಯಾಚ್ ಮಾರಾಟ ಮಾಡ್ಬೋದು.
ಈಗ ಸರ್ ಮನೆಗೆ ನಾಲ್ಕು ಮರಿನೂ ತೊಗೊಂಡೋಗಿ ಸಾಕ್ಬೇಕಂದ್ರ ಈಗ ಒಂದ್ ವೇಳೆ ನಮ್ಮ ಕಡೆ ಹತ್ರ ಮೇಕೆ ಕುರಿಗಳದಾವು, ಅವ್ರ ಜೋಡಿ ಮ- ಮೈಸ್ಲಕ್ಕ ಹೊರಗಡೆ ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ಆಗ್ತಾವ.
ಹಾಂ, ನಡೀತದ ರೀ. ಎಷ್ಟು ಅಡ್ಡಾಡ್ಸ್ತೀರ ಅಷ್ಟು ಒಳ್ಳೇದೇ ಆಡಿನ ಜಾತಿಗೆ. ಹಾಂ, ನೀವು ಎಷ್ಟು ಅಡ್ಡಾಡ್ಸ್ತೀರ ಅಷ್ಟು ಒಳ್ಳೇದು. ಇಲ್ಲ ಸ್ಟಾಲ್ ಫೀಡಿಂಗ್ ಕೆಲವು ಈ ಇತ್ತೀಚೆಗೆ ಏನಾಗ್ಬಿಟ್ಟ ಸರ, ಕೆಲವು ಎಲ್ಲರೂ ಬೆಳೆ ಹಚ್ಕೊಂಡಿರ್ತಾರೆ, ಅಡ್ಡಾಡ್ಲಿಕ್ಕೆ ಬಿಡಲ್ಲ.
ಹಾಂ.
ಈಗ ಯುವ ರೈತರ ಎಲ್ಲ ಎಜುಕೇಟೆಡ್ ಬರೋ ಅವ್ರು ತೊಗೊಂಡು ಅಡ್ಡಾಡಂದ್ರೆ ಅಡ್ಡಾಡಲ್ಲ. ಸ್ಟಾಲ್ ಫೀಡಿಂಗ್ದೇ ಒಂದು ನಡ್ದದ. ಸ್ಟಾಲ್ ಫೀಡಿಂಗ್ನಾಗ ಯಾವ ಪ್ರಾಣಿ ಸೆಟ್ ಆಗ್ತದೆ, ಯಾವ ಬ್ರೀಡ್ ಸೆಟ್ ಆಗ್ತದೆ ಅದನ್ನೇ ಮಾಡ್ಬೇಕಾಗ್ತದೆ. ಹಿಂಗೆ ಅಷ್ಟೇ, ಮತ್ತೇನೆ.